ತುಮಕೂರು ನಗರದ ಸರಸ್ವತಿಪುರಂನಲ್ಲಿ ನಿರ್ಮಾಣಗೊಂಡಿರುವ ಜಿಲ್ಲಾ ಬಂಜಾರ ಭವನ ಉದ್ಘಾಟನೆಯ ಹಿನ್ನೆಲೆಯಲ್ಲಿ ನಡೆದ ಸಭೆಯಲ್ಲಿ ಬಂಜಾರ ಸಮುದಾಯದ ಕಾರ್ಯಕ್ರಮಗಳ ಕುರಿತು ಜಿಲ್ಲಾ ಬಂಜಾರ ಸಂಘದ ಅಧ್ಯಕ್ಷರಾದ ನಾರಾಯಣ ನಾಯಕ್ ಡಿ ಅವರು ಮಾತನಾಡಿ, ಬರುವ ಏಪ್ರಿಲ್ ತಿಂಗಳಲ್ಲಿ ಬಂಜಾರ ಜನಾಂಗದ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನ ಆಯೋಜಿಸಲಾಗುವುದು ಎಂದು ತಿಳಿಸಿದರು. ಇದರಿಂದ ಆರ್ಥಿಕವಾಗಿ ಹಿಂದುಳಿದ ಕುಟುಂಬಗಳಿಗೆ ನೆರವಾಗುವ ಜೊತೆಗೆ ಸಮುದಾಯದ ಒಗ್ಗಟ್ಟಿಗೂ ಬಲ ಸಿಗಲಿದೆ ಎಂದರು. ಇದೇ ವೇಳೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸುವ ಬಂಜಾರ ಸಮುದಾಯದ ವಿದ್ಯಾರ್ಥಿಗಳಿಗೆ ಸೂಕ್ತ ತರಬೇತಿ ನೀಡುವ ಯೋಜನೆಗಳನ್ನು ರೂಪಿಸಲಾಗುತ್ತದೆ ಎಂದು ಹೇಳಿದರು. ವಿದ್ಯಾರ್ಥಿಗಳು ಸರ್ಕಾರಿ ಉದ್ಯೋಗಗಳಿಗೆ ಸಿದ್ಧರಾಗಲು ಮಾರ್ಗದರ್ಶನ, ತರಬೇತಿ ಶಿಬಿರಗಳು ಹಾಗೂ ಅಧ್ಯಯನ ಸಹಾಯವನ್ನ ಒದಗಿಸಲಾಗುವುದು ಎಂದು ಸ್ಪಷ್ಟಪಡಿಸಿದರು. ಸಭೆಯಲ್ಲಿ ಬಂಜಾರ ಭವನದ ನಿರ್ವಹಣೆ, ಉದ್ಘಾಟನೆಗೆ ಸಂಗ್ರಹವಾದ ಹಣಕಾಸಿನ ಜಮಾ ಖರ್ಚಿನ ವಿವರಗಳ ಮಂಡನೆ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ಚರ್ಚೆ ನಡೆಯಿತು. ಸಮುದಾಯದ ಹಿರಿಯರು, ಮುಖಂಡರು ಹಾಗೂ ಸದಸ್ಯರು ತಮ್ಮ ಸಲಹೆಗಳನ್ನ ನೀಡಿದರು. ಬಂಜಾರ ಭವನವನ್ನ ಮುಂದಿನ ದಿನಗಳಲ್ಲಿ ಸಮುದಾಯದ ಸಾಮಾಜಿಕ, ಸಾಂಸ್ಕೃತಿಕ ಹಾಗೂ ಶೈಕ್ಷಣಿಕ ಚಟುವಟಿಕೆಗಳ ಕೇಂದ್ರವನ್ನಾಗಿ ರೂಪಿಸುವ ನಿಟ್ಟಿನಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಕಾರ್ಯನಿರ್ವಹಿಸುವಂತೆ ಸಭೆಯಲ್ಲಿ ಕರೆ ನೀಡಲಾಯಿತು.
ಆಡೋ ಜನರ ಜನ ಕತ್ರ ಆದ್ಮಿ ಬಳಸ್ಕೊ ಬಡೇನಿಕೋ ಅಂತ ನಿಜವಾಗ್ಲೂ ಬಹಳ ಅತ್ಯುತ್ತಮ ಕೇತ ಪರನ್ एक ಒಳ್ಳೆ ಮೆಸೇಜ್ कीच राजकीय ಒಳಗೆ ये आदमी से भड़च को एक मैसेज ये खमत आज काय राजकीय।
करता ते फिक्स करताना एक बेसताना एक जागा संतोषात एक संतोष कूटा करताना एक संतोष कूटा करा करके मारा आसे सर वरंते खरंच करायचं हिसाब कसला को जेको मतंदो छोड़ो केन को पकड़ो रहता केन को कुछ बाबा तुझा चावल बाबा तुझा से बूझ है ईद है के तमी करा के दो ದಯವಿಟ್ಟು ಸಹಕಾರ ಈ ಅವಕಾಶನ ದಯವಿಟ್ಟು ಹಾ ಹೊಂದಾಣಿಕೆ ಜಾವ್ ಸರ್ ಆತ್ಮೀಯತೆ ನಡೆಸ ಸರ್ ಏಕೆಂದ್ರೆ ಬಾಂಧವ್ಯ ಇರುತ್ತೆ ಸರ್.
ಕತೆ ಅವಕಾಶ ಮಳೆ नहीं करे ಅಸ್ ಮೆಮೊರಿ ಇಲ್ಲ.
ಅದು ಈ ಬಾಯಿ ಆಡ್ಬೋದು ಇದೆ ಈ ಸಜ್ಜನ आपल्या जात सर भाषण आहे जो ಬೇರೆ ಕಡೆ ದಯವಿಟ್ಟು ಡೇಟ್ ಫಿಕ್ಸ್ ಕರೋ, ಊಟ ವ್ಯವಸ್ಥೆ ಕರೋ. ಒಂದು ಕಾಯಿ देखा ಮಾರಾಟ ಅವ್ರು ಕಾಯಿ ಕುರುಚುಕೋ ಅಥವಾ ಕೇಳಿ ಕುರುಚುಕೋ ಕಾಯಿ ಕರೋ ಸೇವರನ್ನ ಹಾತೆ ನಾತ್ ಘಾತಾನೆ ಊಟ ಕರ ಮಾರ ಭಾವನೆ ಸರ್. ದಯವಿಟ್ಟು ಏನು ಲೇಲೇಡೋ तुम्हाला.